ಶಿಕ್ಷಣ, ರಾಜಕೀಯ, ಸಾಮಾಜಿಕ ಮುಖ್ಯವಾಹಿನಿಗೆ ಬರೋದು ಅಷ್ಟೇ ಅಲ್ಲ, ಧಾರ್ಮಿಕವಾಗಿರುವಂಥ ಸಂಸ್ಕಾರವನ್ನು ಕೂಡ ಕೊಡಬೇಕಾಗಿದೆ. ನಮ್ಮ ಮಕ್ಕಳಿಗೆ ಇವತ್ತು ಮಂದಿರಗಳು ಗೊತ್ತಿಲ್ಲ, ಮಠಗಳು ಗೊತ್ತಿಲ್ಲ, ಧಾರ್ಮಿಕವಾಗಿರುವಂಥ ಸಂಸ್ಕಾರ. ಸ್ವಾಮೀಜಿಯವರ ಭಕ್ತ ವೃಂದದವರಿಂದ ಸ್ವಾಮೀಜಿಯವರಿಗೆ ಸನ್ಮಾನ. ಅಧಿಕಾರಿಗಳನ್ನು ಒಂದು ಕಡೆ ಸೇರಿಸ್ಕೊಂಡು ನಮ್ಮ ಸಮುದಾಯದ ಮುಂದಿನ ಒಂದು ಜಾಗೃತಿಯನ್ನು ಹೇಗೆ ಮಾಡಿಸ್ಬೇಕು, ನಮ್ಮ ಸಮಾಜ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ತುಂಬ ಹಿಂದುಳಿದಿದೆ, ಈ ಎರಡು ಸಂದರ್ಭಗಳನ್ನು ಹೇಗೆ ನಿಭಾಯಿಸ್ಬೇಕಂತೇಳಿ ಎಲ್ಲ ನಿವೃತ್ತ ನೌಕರರು ಮನೆಯಲ್ಲಿ ನಿವೃತ್ತಿ ಜೀವನವನ್ನು ಮಾಡದೆ ಒಂದು ಸಂಘಟನೆಯನ್ನು ಮಾಡಿಕೊಂಡು ಆ ಮೂಲಕವಾಗಿ ಸಮಾಜಕ್ಕೆ ಉಳಿದಿರುವಂಥ ದಿನಗಳನ್ನು ನಮ್ಮ ಜೀವನವನ್ನು ಅರ್ಪಣೆ ಮಾಡಿಕೊಳ್ಬೇಕಂತ ಹೊರಟಿದ್ದಾರೆ. ಇದು ಭಾಳ ಸಂತೋಷದ ಸಂಗತಿ. ಇವತ್ತು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅವರ ಜೀವನದ ಮುಂದಿನ ದಿನಗಳು ಈ ಸಮಾಜಕ್ಕೆ ಅರ್ಪಣೆ ಆಗಬೇಕನ್ನುವಂಥ ಆಲೋಚನೆ ನಮ್ಮದಿದೆ. ಅದರ ಭರವಸೆನೂ ಕೂಡ ಇವತ್ತು ಇದನ್ನೆಲ್ಲ ನೋಡಿದ್ರೆ ನಮ್ಗೆ ಅನಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅವರ ಮುಂದಿನ ದಿನಗಳು ಅವರ ಸೇವೆ ಈ ಸಮಾಜಕ್ಕೆ ಸಂಪೂರ್ಣವಾಗಿ ಅರ್ಪಣೆ ಮಾಡಿಕೊಂಡು ಸಮಾಜವನ್ನು ಕಟ್ಟುವಂಥ ಕೆಲಸಕ್ಕೆ ಮುಂದಾಗಬೇಕನ್ನುವಂತಹ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿದ್ವಿ. ನಾವು ಕೂಡ ಅವ್ರ ಮೇಲೆ ಭರವಸೆಯನ್ನು ಇಟ್ಕೊಂಡಿದ್ವಿ. ಶುಭವಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ಕೋರ್ತೀವಿ.
ಭಾಳ ಅರ್ಥ ಅರ್ಥಗರ್ಭಿತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ನಮ್ಮ ಸಮುದಾಯದ ಜಾಗೃತಿಯನ್ನು ಹೆಂಗಿರಬೇಕು, ಮಠಮಾನ್ಯದವರ ಪ್ರೀತಿಪೂರ್ವಕವಾಗಿ ನಾವೆಲ್ಲರೂ ಕೂಡ ಭಾಗಿಯಾಗಿ ಮಠದಲ್ಲಿರ್ತಕ್ಕಂಥ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡ್ಕೊಂಡು ಅವ್ರ ಮಾರ್ಗದರ್ಶನವನ್ನು ಪಡ್ಕೊಂಡು ಸಮಾಜವನ್ನು ಕಟ್ತಕ್ಕಂಥ ಕೆಲಸವನ್ನು ಇಡೀ ರಾಜ್ಯದಾದ್ಯಂತ ನೂರ ತೊಂಬತ್ತೈದಕ್ಕೂ ಹೆಚ್ಚು ತಾಲೂಕುಗಳಲ್ಲಿ ಪ್ರಚಾರ ಮಾಡಿ ಅಲ್ಲಿ ವಿದ್ಯಾವಂತರನ್ಗೆ ಏನು ಸವಲತ್ತನ್ನು ಕೊಡಬೇಕು, ಅವಿದ್ಯಾವಂತರನ್ನು ವಿದ್ಯಾವಂತರನ್ನ ಅವ್ರು ಯಾವ ರೀತಿ ಮಾಡಬೇಕು, ನಮ್ಮ ಜ್ಞಾನಾರ್ಜನೆ ಆಗಬೇಕು ಅಂತಂದರೆ ಯಾವುದು ಮೂಲಭೂತ ಹಕ್ಕು ವಿದ್ಯೆ ಎಂಬತಕ್ಕಂಥದ್ದನ್ನು ಪಡಿಬೇಕು ಅಂತ ಹೇಳಿ ನಮ್ಮ ಜಾಗೃತಿ ಸಮಿತಿಯವರು ತುಂಬ ಅರ್ಥಗರ್ಭಿತವಾಗಿ ಜವಾಬ್ದಾರಿಯುತವಾಗಿ ಮಾಡಿದ್ದಾರೆ. ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳೋದೇನು, ನಾನು ಮಾ ಆಗ್ತಾನೆ ಹೇಳಿದೆ, ಸಮಾಜದಲ್ಲಿ ನಾವು ಹುಟ್ಟಿದ್ದೀವಿ, ಸಮಾಜಕ್ಕೆ ಏನಾನ ಕೊಡಬೇಕು. ಸಮಾಜ ನಾವೇನು ಕೊಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಸಮಾಜಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದು ಭಾಳ ಮುಖ್ಯ ಇದಾಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಮಾಜ ಕಟ್ಟೋ ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you sir.
ಮೊದಲಿಗೆ ರಾಜ್ಯ ಮಾತಂಗ ಜಾಗೃತಿ ಸಮಿತಿಗೆ ನನ್ನ ಧನ್ಯವಾದಗಳು ತಿಳಿಸ್ತೇನೆ.
ಹಾಗೂ ನಮ್ಮ ಸಮಾಜದ ಗುರುಗಳು ಅವ್ರ ಮುಖಾಂತರ ನನಗೊಂದು ಆ, ಸನ್ಮಾನ ಮಾಡಿಸಿದ್ದು ಅಥವಾ ಆದರ ಮಾಡಿಸಿದ್ದು ನನಗೊಂದು ಖುಷಿಯ ವಿಚಾರ. ಸೊ ತಮಗೂ ಅಷ್ಟೇ, ಈ ಈ ಆ, ಸಭೆಯಲ್ಲಿ ತಾವು ಪಾಲ್ಗೊಂಡಿದ್ದೀರಿ, ತಮಗೂ ಧನ್ಯವಾದಗಳು ತಿಳಿಸ್ತೀನಿ. ಧನ್ಯವಾದಗಳು.
ಸಂವಿಧಾನದಲ್ಲಿ ಅನುಸೂಚಿತವಾಗಿರ್ತಕ್ಕಂಥ ನೂರ ಒಂದು ಜಾತಿಗಳಲ್ಲಿ
ಕೆಳಗಿಳಿದು ಬಿಡ ನಾನು.
ನೂರ ಒಂದು ಜಾತಿಗಳಲ್ಲಿ ಮಾತಂಗ ಸಮುದಾಯವು ಕೂಡ ಒಂದು ಜಾತಿ. ಇದು ಕೂಡ ಒಂದು ಅನುಸೂಚಿತ ಜಾತಿ. ಈ ಜಾತಿಯ ಆರ್ಥಿಕ, ಶೈಕ್ಷಣಿಕ ಅಭಿವೃದ್ಧಿಯೇ ಬಹಳ ದೊಡ್ಡ ಒಂದು ಉದ್ದೇಶವನ್ನಾಗಿಟ್ಟುಕೊಂಡು ನಾವು ಅಂಬೇಡ್ಕರ್ ಸಾಹೇಬರು, ಕಾನ್ಶಿರಾಮ್ ಸಾಹೇಬರ "Go back to society, pay back to society" ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಕೆಲಸ ಮಾಡ್ತಾ ಇರೋದು ಬಹುತೇಕ ಎಲ್ಲರೂ ಕೂಡ ನಿವೃತ್ತ ಅಧಿಕಾರಿಗಳು. ಅದರಲ್ಲಿ ಅವರ ಬ ಅವ್ರಿಗೆ ಬರ್ತಕ್ಕಂಥ ಪಿಂಚಣಿಯಲ್ಲಿ ಒಂದು ತಿಂಗಳಿಗೆ ಕೇವಲ ಇನ್ನೂರು ರೂಪಾಯಿಗಳ ಒಂದು ಕಾಣಿಕೆಯನ್ನು ಕೊಟ್ಟು ಇವತ್ತು ನಾವೊಂದು ಮೂವತ್ತೆರಡು ಲಕ್ಷ ರೂಪಾಯಿಗಳ ಒಂದು ಬಜೆಟನ್ನು ನೆಕ್ಸ್ಟ್ ಇಯರ್ಗೆ two thousand twenty five twenty ಸಿಕ್ಸ್ಗೆ ನಾವು ಮುಡುಪಾಗಿದ್ದೇವೆ. ಅದರಲ್ಲಿ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ತೊಂಬತ್ತು ಪರ್ಸೆಂಟ್ ನಮ್ಮ ಬಜೆಟನ್ನು ಶಿಕ್ಷಣಕ್ಕೆ, ಜಾಗೃತಿಗೆ, ನಮ್ಮ ಹಟ್ಟಿಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರ ಶಿಕ್ಷಣಕ್ಕೆ ನಾವು ಮೀಸಲಾಗಿಟ್ಟಿದ್ದೇವೆ. ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥದ್ದು, ವಿದ್ಯಾಭ್ಯಾಸದಲ್ಲಿ ಅವರು ಯಾವ ರೀತಿ ಮುಂದೆ ಬರಬೇಕು, ಯಾವ ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು, ಅವರ ಆಸಕ್ತಿಯ ವಿಷಯ ಯಾವುದು, ಇವನ್ನೆಲ್ಲ ನಾವು ಅಭ್ಯಾಸ ಮಾಡಿ ಅವ್ರನ್ನ ಅಡಾಪ್ಟ್ ಮಾಡಿಕೊಂಡು ಅವ್ರನ್ನ ಎಂಟನೇ ತರಗತಿಯಿಂದನೇ ನಾವು ಅವ್ರನ್ನ ದತ್ತು ಸ್ವೀಕಾರ ಮಾಡಿ ಅವರ ಬೆಳವಣಿಗೆಯನ್ನು, ಪ್ರೋಗ್ರೆಸ್ನ ಗಮನಿಸ್ತಾ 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 ನಮ್ಮ I A S officers, I P S officers, U P S C exams ಬರೆಯೋದು, ಕೆ ಎ ಎಸ್ ಎಕ್ಸಾಮ್ಸ್ ಬರೆಯೋದು, ಈ ರೀತಿ ಶೈಕ್ಷಣಿಕವಾಗಿ ಅವ್ರನ್ನ ತಯಾರು ತಯಾರು ಮಾಡೋದಕ್ಕೋಸ್ಕರ ಹೋಗ್ಬೇಕು. ನಮ್ಮ ಮೂಲ ಉದ್ದೇಶ ಶಿಕ್ಷಣ, ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಣ ಅಂತ ಒಂದಿದೆ. ರಜೆ ಶಾಲೆಗಳನ್ನ ತೆಗೆಯೋದು ಮತ್ತು ಶಿಕ್ಷಣ ಭಾನುವಾರದ ಶಾಲೆಗಳನ್ನ ತೆಗಿತಕ್ಕಂಥದ್ದು, ಸಂಜೆ ಶಾಲೆಗಳನ್ನ ತೆಗಿತಕ್ಕಂಥದ್ದು. ಅದ್ರ ಮುಖಾಂತರ ನಮ್ಮ ಹಟ್ಟಿನಲ್ಲಿ ವಯಸ್ಸಾಗಿದ್ರೂ ಪರವಾಗಿಲ್ಲ, ಆತನಿಗೆ ಶಾಲೆಗೆ ಹೋಗದೇ ಇದ್ರೂ ಪರವಾಗಿಲ್ಲ, ಎಂಬತ್ತು ವರ್ಷ ಆಗಿದ್ರು ಪರವಾಗಿಲ್ಲ, ನೂರು ವರ್ಷ ಆಗಿದ್ರು ಪರವಾಗಿಲ್ಲ, ಅಂತನೂ ಕೂಡ ಒಂದು ಆರು ತಿಂಗಳಲ್ಲೋ ಒಂದು ವರ್ಷದಲ್ಲೋ ತನ್ನ ಹೆಸರನ್ನು ಓದಿ ಬರೆಯುವಂಥವನಾಗಬೇಕು. ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಲಿಟ್ರಸಿ ನಮ್ಮ ಜಾತಿನಲ್ಲಿ ನಾವು ಅಚೀವ್ ಮಾಡಬೇಕು ಅನ್ನೋ ಒಂದು ಬಹಳ ಮಹದಾಸೆಯನ್ನು ಇಟ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ಮಾತಂಗ ಜಾಗೃತಿ ಸಮಿತಿ ತನ್ನ ಮೊದಲನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ಅಂದರೆ ಸರ್ವ ಸದಸ್ಯರ ಸಭೆಯನ್ನು ಮಾಡಿದೆ. ನಮ್ಮದು ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮೊದಲನೇ ವರ್ಷದ ಬಹಳ ಸಂಭ್ರಮದ ಒಂದು ವಾರ್ಷಿಕೋತ್ಸವ ಇದೆ. ಅದಕ್ಕೆ ತಾವೆಲ್ಲರೂ ಬರಬೇಕು. ನಮಗೆಲ್ಲ ಹೆಚ್ಚಿನ ಆ ಒಂದು ಶಕ್ತಿಯನ್ನು ತಾವು ತುಂಬಬೇಕು ಮಾಧ್ಯಮದಿಂದ ಮಾಧ್ಯಮದವರು ಅಂತೇಳಿ ನಾನು ಕೇಳ್ಕೊಂತ ನನ್ನ ಮಾತು.
ಓಕೆ.
ದೇವರಾಜ್.